ಕಾಶ್ಮೀರದಲ್ಲಿ ಉಗ್ರರ ದಾಳಿ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲ. ಕಳೆದ 10 ವರ್ಷಗಳಲ್ಲಿ 800ಕ್ಕೂ ಹೆಚ್ಚು ಸಣ್ಣ ಸಣ್ಣ ದಾಳಿಗಳು ನಡೆದಿವೆ. ಕಾಶ್ಮೀರದಲ್ಲಿ ನಡೆದ ಉಗ್ರರ ದಾಳಿ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲ. ಸದ್ಯಕ್ಕೆ ಮಾಧ್ಯಮಗಳ ಮೂಲಕ ತಿಳಿದುಕೊಂಡೆ. ಶಿವಮೊಗ್ಗ ಯೋಧರೊಬ್ಬರು ಬಲಿಯಾಗಿರುವ ಕುರಿತು ತಿಳಿದಿದೆ. ಈಗ ಪುಲ್ವಾಮಾ ದಾಳಿಯನ್ನ ಜನರು ಮರೆತಿದ್ದಾರೆ. ಸದ್ಯಕ್ಕೆ ಈ ಉಗ್ರರ ದಾಳಿ ಬಗ್ಗೆ ರಾಜಕೀಯ ಹೇಳಿಕೆ ನೀಡಲು ಹೋಗುವುದಿಲ್ಲ. ಆದರೆ ಜಮ್ಮು ಕಾಶ್ಮೀರದಲ್ಲಿ ಕಳೆದ 10 ವರ್ಷಗಳಲ್ಲಿ 800ಕ್ಕೂ ಹೆಚ್ಚು ಸಣ್ಣ ಸಣ್ಣ ಬ್ಲಾಸ್ಟ್ಗಳು ನಡೆದಿವೆ ಎಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹೇಳಿದರು. ಈ ಕುರಿತು ಧಾರವಾಡದಲ್ಲಿ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿ ಮಾತನಾಡಿದ ಅವರು, Santosh Medar, NKS TV4 news, Dharwad.
ನಾವು ಈ ಸಂದರ್ಭದಲ್ಲಿ ರಾಜಕೀಯವಾಗಿ ಮಾತನಾಡಕ್ಕೆ ಹೋಗೋದಿಲ್ಲ. ಆದರೆ ಇದು ಎಷ್ಟು ಮಟ್ಟಿಗೆ ವಿರೋಧವಾಗಿ ಮಾತನಾಡಬೇಕು ಈ ಸಂದರ್ಭದಲ್ಲಿ ನಾನು ಮಾತನಾಡಕ್ಕೆ ಹೋಗೋದಿಲ್ಲ, ಮುಂದೆ ಬೇಕಿದ್ರೆ ಮಾತನಾಡ್ತೀನಿ. ಒಂದು ಮಾಹಿತಿ ಕೊಡಲಿಕ್ಕೆ ಇಚ್ಛೆ ಬಯಸ್ತಂದ್ರೆ, ಕಳೆದ 11 ವರ್ಷದಿಂದ ಇಂಥ ಭಾಳಷ್ಟು ಇನ್ಸಿಡೆಂಟ್ಗಳಾಗಿದ್ದಾವೆ. ಅವರಿಗೆ ಜಾಸ್ತಿ ಇದರ ಬಗ್ಗೆ ನೆಗೆಟಿವ್ ಪ್ರಚಾರ ಸಿಗೋದಿಲ್ಲ. ಇವತ್ತಿನ ಸಂದರ್ಭಕ್ಕೆ ನಾನು ರಾಜಕೀಯವಾಗಿ ಮಾತಾಡೋಕ್ಕೆ ಯಾಕೆ ಹೋಗೋದಿಲ್ಲ ಅಂದರೆ ಅದು ಸರಿ ಕಾಣೋದಿಲ್ಲ. ಸೊ ಸಂದರ್ಭ ಬಂದಾಗ ಮಾತನಾಡ್ತೀನಿ. ಇವತ್ತೇನು ಆಗಿದೆ ಅಲ್ಲಿ, ಯಾರು ಏನಾಗಿದೆ ಸಂಪೂರ್ಣ ಮಾಹಿತಿ ಈಗ ತಾನೇ ನನಗೆ ಇನ್ಫಾರ್ಮೇಷನ್ ಬಂದಿದೆ, ನೇರವಾಗಿ ಬಂದಿದ್ದೀನಿ. ಅಲ್ಲಿ ಶಿವಮೊಗ್ಗದವರಿಗೆ ಯಾರಿಗೆ ಅವರು ಕ್ಯಾಪ್ಟಿವ್ ಮಾಡಿದ್ರು ಅವ್ರಿಗೆ ಬಿಟ್ಟು ಈಗ ಫರ್ದರ್ ಇನ್ನೂ ಏನು ಮಾಹಿತಿ ಬರ್ತದೆ ನೋಡಿದ್ಮೇಲೆ ನಾನು ಬೇಕಾದ್ರೆ ನಾಳೆ ನಾಡ್ದು ಅದ್ರ ಬಗ್ಗೆ ಮಾತನಾಡ್ತೇನೆ.
ಸರ್, ಈಗ ಅಮಿತ್ ಶಾನು ಕೂಡ ಹೋಗಿದ್ದಾರೆ ಸರ್ ಅಲ್ಲಿಗೆ. ಮೋದಿಯವರು ಕರೆ ಮಾಡಿದ್ರಂತೆ, ಅವರು ಕೂಡ ಹೋಗಿದ್ದಾರೆ.
ಈಗ
30ಕ್ಕೂ ಹೆಚ್ಚು ಮಂದಿ ಇಂಜರ್ಡ್ ಆಗಿದೆ.
ಈಗ ಅದೇ ಹೇಳಿದ್ನಲ್ಲ, ಈಗ ಪುಲ್ವಾಮಾದ ಮರ್ತು ಬಿಟ್ರೆ ಜನ. ಈಗ ಹೇಳಿದ್ರೆ ನಾವು ಮಾತನಾಡಿದ್ರೆ ರಾಜಕೀಯವಾಗಿ ಆಗ್ತದೆ. ಈಗ ಸುಮಾರು ಜಮ್ಮು ಕಾಶ್ಮೀರ್ನಾಗ ನನ್ನ ಪ್ರಕಾರ 2000ಕ್ಕೂ ಹೆಚ್ಚು ರೀತಿ ಇನ್ಸಿಡೆಂಟ್ಸ್ಗಳಾಗಿದ್ದಾವೆ. 2016ರಲ್ಲಿ ಸುಮಾರು ಅಥವಾ ಲಾಸ್ಟ್ 10 ವರ್ಷದಲ್ಲಿ ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ 800ಕ್ಕೂ ಹೆಚ್ಚು ಸಣ್ಣ ಸಣ್ಣ ಬಾಂಬು ಎಕ್ಸ್ಪ್ಲೋಡ್ ಆಗಿರ್ತಕ್ಕ ಇನ್ಸಿಡೆಂಟ್ಸ್ಗಳಿದ್ದಾವೆ. ಇದೆಲ್ಲಿ ವ್ಯಾಪಕವಾಗಿ ಚರ್ಚೆ ಆಗಿಲ್ಲ. ಇವತ್ತು ಈ ವಿಷಯದ ಬಗ್ಗೆ ಮಾತಾಡೋದು, ರಾಜಕೀಯವಾಗಿ ಟೀಕೆ ಮಾಡೋದು ಸರಿಯಲ್ಲ. ಬಂದಾಗ ಸಂದರ್ಭ ಬಂದಾಗ ಮಾತನಾಡೋಣ. ಈಗ ಸದ್ಯಕ್ಕೆ ಬೇಡ ರಾಜಕೀಯವಾಗಿ ಮಾತನಾಡತಕ್ಕಂಥ ಈ ವಿಷಯದಲ್ಲಿ ಈಗ ಮಾತನಾಡೋದು ಸರಿಯಾಗಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಸರ್, ಸಿಎಂ ಈಗ ಟೀಮ್ ಕಳಿಸಿದ್ದಾರೆ ಸರ್, ಅಧಿಕಾರಿಗಳ ತಂಡವನ್ನು ಕಳಿಸಿದ್ದಾರೆ. ಅಲ್ಲಿ ಕರ್ನಾಟಕದವ್ರನ್ನ ರೆಸ್ಕ್ಯೂ ಮಾಡ್ಕೊಂಡು ಕರ್ಕೊಂಡು ಹೋಗ್ಲಿಕ್ಕೆ. ಸೊ ಅದ್ರ ಬಗ್ಗೆ ಏನು ಮಾಹಿತಿ ಅಲ್ಲ ಅಥವಾ ತಮಗೆ ಯೂಸಲಿ ಅಂತ ಇನ್ಸಿಡೆಂಟ್ ಆದಾಗ ಸಿಎಂ ನಿಮ್ಮನ್ನ ಪ್ರಿಫರ್ ಮಾಡ್ತಾರೆ.
ನನಗೆ ಮಾಹಿತಿ ಇಲ್ಲ, ನನಗೇನು ಮಾಹಿತಿ
ಲಾಸ್ಟ್ ಟೈಮ್ ವಯನಾಡಿಗೂ ಕೂಡ ಹೋಗಿದ್ರು ಸರ್ ಆ ಟೈಮಲ್ಲಿ.
ಇದುವರೆಗೆ ನಿಮ್ಗೆ ಅಂಥದ್ದೇನು ಮಾಹಿತಿ ಬಂದಿಲ್ಲ?
ಇನ್ನೂ ಸರಿಗೆ ಮಾಹಿತಿ ಬಂದಿಲ್ಲ.
ಶಿವಮೊಗ್ಗದ ಸರ್ ಫಸ್ಟ್ ಡೆತ್ ಆಗಿದೆ.
ಅದೇ
ಧಾರವಾಡದ ಈ ಕಡೆ ಭಾಗದವ್ರು ಯಾರಾದರೂ ಆಗಿದ್ರ ಬಗ್ಗೆ ಏನಾದ್ರು ಮಾಹಿತಿ?
ಏನು whatever informations I got through media only.
Shivamogga.
ಜಾಸ್ತಿ ನನಗೇನು ಪ್ರೈವೇಟಾಗಿ ಇನ್ಫಾರ್ಮೇಷನ್ಸ್ ಯಾವುದು ನನಗೆ ಸಿಕ್ಕಿಲ್ಲ. So I am just watching through your channels only. ಏನೇನು ಇನ್ಫಾರ್ಮೇಷನ್ಸ್ ಬರುತ್ತೆ ಬೇಸ್ಡ್ ಆನ್ ಅಷ್ಟು ಮಾತಾಡ್ತೀನಿ. ಬಟ್ ಈಗ ಸಾಂದರ್ಭಿಕವಾಗಿ ಈಗ ರಾಜಕೀಯವಾಗಿ ಮಾತಾಡೋದು ಸರಿಯಲ್ಲ, ಟೀಕೆ ಮಾಡ್ತಕ್ಕಂಥ ಸರ್.
ಪ್ರವಾಸಿಗರ ಮೇಲೆ.
ಅರೆ ರೀ, ಪುಲ್ವಾಮಾ ದಾಳಿ ಆಗಿದ್ದು ಯಾರು ಎಷ್ಟು ಜನ ತೀರೋಗಿದ್ದಾರೆ ಅಂತ ಹೇಳಿದರು. ಇವತ್ತು ಅದ್ರ ಬಗ್ಗೆ ಎಷ್ಟು ಚರ್ಚೆ ಆಗೈತೆ, ಎಷ್ಟು ಜನ ಕೆಡ್ದಿದ್ದಾರೆ, RDX 300 kg ಬಂದಿರತಕ್ಕಂಥದ್ದು, ಅದಕ್ಕೆ ಸಂಪೂರ್ಣ ಮಾಹಿತಿ ಇನ್ನಾದರೂ ಈ ದೇಶ ಜನಕ್ಕೆ ಸಿಕ್ಕಿಲ್ಲ. ಅದು ಅಲ್ಲಿರ್ತಕ್ಕಂಥ ಮಲಿಕ್ ಯಾರು, ಗವರ್ನರು ಯಾರು, ಜಮ್ಮು ಕಾಶ್ಮೀರ್ ಗವರ್ನರ್ ಮಲಿಕ್, ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಎಲ್ಲ ಚರ್ಚೆ ಆಗಿದೆಯಾ?
ಸೊ ಇದು ನಾನು ಭಾಳ ಈಸಿ ಇದೆ ಈ ಸಂದರ್ಭದಲ್ಲಿ ರಾಜಕೀಯವಾಗಿ ಟೀಕೆ ಮಾಡೋದು. ನಾನು ಮಾತನಾಡೋಕೆ ಹೋಗೋದಿಲ್ಲ, ಸಂದರ್ಭ ಬಂದಾಗ ಮಾತನಾಡ್ತೀನಿ. ಈಗ ಏನಂತಂದರೆ ಅಲ್ಲಿ ಏನು ಕಾರ್ಯಾಚರಣೆ ನಡೀತಿದೆ, ಸುರಕ್ಷಿತವಾಗಿ ನಡೀಲಿ. ಅಲ್ಲಿ ಇನ್ನೂ ಏನು ನಮ್ಮ ಯಾವುದೇ ರಾಜ್ಯದ ಯಾವುದೇ ಜನರು ಸಿಕ್ಕೊಂಡಿದ್ರೆ ಅವ್ರು ಸುರಕ್ಷಿತವಾಗಿ ವಾಪಸ್ ಬರಲಿ. ಅಲ್ಲೇನು ನಮ್ಮ ಸೇನಾ ಏನಿದೆ, ಭಾರತ ಸೇನಾ ಏನಿದೆ ಅಲ್ಲಿ ಅವರು ಇದರಲ್ಲಿ ಇದು ಇಂಥ ಒಂದು ಟೆರರಿಸ್ಟ್ ಅಟ್ಯಾಕ್ನಲ್ಲಿ ಯಶಸ್ವಿ ಆಗಲಿ, ಯಶಸ್ವಿಯಾಗಿ ಇದು ಒಂದು ಕಾರ್ಯಾಚರಣೆ ಸಕ್ಸಸ್ಫುಲ್ ಆಗಲಿ ಅಂತ ನಾನು ಬೇಡ್ಕೊಳ್ತೇನೆ.